ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಕೆಂಚಾರ‍್ಲಹಳ್ಳಿ ಪೊಲೀಸ್ ಠಾಣೆ ಮುಂದೆ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ. ಮುಂದೊಂದು ದಿನ ನಮ್ಮ ಸುತ್ತಮುತ್ತಲಿನ ಪರಿಸರ, ಗಿಡಮರಗಳನ್ನು ಸಂರಕ್ಷಣೆ ಮಾಡದೆ ಹೋದರೆ ದೊಡ್ಡ ಗಂಡಾಂತರ ಎದುರಿಸಬೇಕಾಗುತ್ತದೆ. ಆದ್ದರಿಂದ ಪರಿಸರ ರಕ್ಷಣೆ ಮಾಡಬೇಕೆಂದು ಚಿಂತಾಮಣಿ ತಾಲೂಕಿನ ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಹೇಳಿದರು. ಅವರು ತಾಲೂಕಿನ ಕೆಂಚಾರಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ತಾಲೂಕು ಕಾನೂನು ಸೇವಾ ಸಮಿತಿ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡುತ್ತಿದ್ದರು. ಪರಿಸರ ಸಂರಕ್ಷಣೆಯಲ್ಲಿ ಮಾನವನ ಪಾತ್ರ ಪ್ರಮುಖವಾದದ್ದು. ಪ್ರತಿಯೊಬ್ಬರೂ ಅರಣ್ಯ, ಪರಿಸರ ಬಗ್ಗೆ ಕಾಳಜಿ ವಹಿಸಬೇಕು. ಸಣ್ಣ ಮಕ್ಕಳ ಯಾದಿಯಾಗಿ ಎಲ್ಲರಿಗೂ ಪಾಠ ಕಲಿಸುವ ಕೆಲಸವಾಗಬೇಕು. ಜೊತೆಗೆ ತರಬೇತಿಯನ್ನು ನೀಡುವಂತಾಗಬೇಕಾಗಿದೆ. ಅಂತಹ ಪರಿಸರ ಸಂರಕ್ಷಣೆ ಜಾಗೃತಿ ಮೂಡಿಸುವ ಕೆಲಸವನ್ನು ಅರಣ್ಯ ಇಲಾಖೆಯವರು ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಪ್ರತಿಯೊಬ್ಬರೂ ತಮ್ಮ ಮನೆ ವಠಾರದ ಜಾಗದಲ್ಲಿ ಮರಗಿಡಗಳನ್ನು ಬೆಳೆಸಬೇಕು. ಅಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಗಿಡವನ್ನು ಬೆಳೆಸುವ ಮತ್ತು ಅದನ್ನು ನಿರ್ವಹಿಸುವ ನಿರ್ವಹಣೆ ಮಾಡುವ ಕಾರ್ಯದಲ್ಲಿ ತೊಡಗಿಸಿಕೊಂಡರೆ ಪರಿಸರ ಸಮೃದ್ಧಿಗೊಳ್ಳುತ್ತದೆ ಎಂದರು. ಇನ್ನು ಬಟ್ಲಹಳ್ಳಿ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಪುನೀತ್ ಮಾತನಾಡಿ, ಪ್ರತಿಯೊಂದು ಜೀವ, ಜಲ, ಮನುಷ್ಯ, ಪ್ರಾಣಿ, ಪಕ್ಷಿ ಉಸಿರಾಡಬೇಕಾದರೆ ಪರಿಸರ ಅಷ್ಟೇ ಅತ್ಯವಶ್ಯಕತೆ ಇದೆ. ಅವುಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಗಿಡ ಮರಗಳ ನೆಡುವುದರೊಂದಿಗೆ ಸಂರಕ್ಷಣೆ ಮಾಡಬೇಕಾಗಿದೆ. ಇಂದಿನಿಂದಲೇ ಪ್ರತಿಯೊಬ್ಬರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡುವ, ಸಂರಕ್ಷಿಸುವ ಪಣ ತೊಡಬೇಕು. ಹೀಗಿದ್ದಾಗ ಮಾತ್ರ ಪರಿಸರ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪೊಲೀಸ್ ಆವರಣದಲ್ಲಿ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಗಿಡಗಳನ್ನು ನೆಟ್ಟು ಪೊಲೀಸರು ಸಹ ಪರಿಸರ ಪ್ರೇಮಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ್, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಶಿವಾನಂದ ಸೇರಿದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಸ್ಥಳೀಯರು ಮತ್ತಿತರರು ಭಾಗವಹಿಸಿದ್ದರು.
ಇವು ಸಾವಿರಾರು ಗಿಡಗಳು ಇವತ್ತು ಬದುಕಿದ್ದಾವೆ. ಸಾವಿರಾರು ಸಾವಿರಾರು ಹೇಳಿದ್ರು ಮಹಾಗನಿ ಅಂತೇಳಿ. ನಮ್ಮ ರಂಗನಾಥ್ ಅಂತ ಒಬ್ಬರು ರೈತರಿದ್ದಾರೆ, ಅವರು ಐದುನೂರು ಗಿಡ ಹಾಕಿದ್ದಾರೆ. ಐದುನೂರು ಗಿಡನೂ ಬದುಕಿದೆ, ಒಂದು ಗಿಡನೂ ಒಣಗಿಲ್ಲ ಸರ್. ಯಾಕೆ ಅಂತಂದ್ರೆ ಅದು ಅವ್ರದ್ದು ಜಮೀನು. ನಾನೆಲ್ಲ ಸರ್ಕಾರದಿಂದ ಕೆರೆ ಹತ್ರ ನೆಟ್ಟರೆ ಅದು ದಾರಿಲಿ ಹೋಗೋನು ಸುಮ್ಮನೆ ನೋಡೋಣ ಇದು ಲೂಸ್ ಇದೆಯಾ ಹಾರ್ಡ್ ಸಾಯಿಲ್ ಇದೆಯಾ ಅಂತ ಹಿಂಗೆ ಕಿತ್ಬಿಟ್ಟು ಲೂಸ್ ಐತಪ್ಪ ಅಂತ ಅಲ್ಲಿ ಬಿಸಾಕಿ ಹೋಗ್ತಾರೆ. ಯಾಕೆ ಅಂತಂದ್ರೆ ಯಾರ್ದು ಹಿಂಗಾಗಿ. ಎರಡನೇದಾಗಿ ಲಾಸ್ಟು ಈ ಗಿಡ ನೆಡೋ ಕಾರ್ಯಕ್ರಮ ವರ್ಲ್ಡ್ ಎನ್ವಿರಾನ್ಮೆಂಟಲ್ ಡೇ ದಿವಸ ನಮಗೆ ಸರ್ಕಾರದಿಂದ ಒಂದು ಅವತ್ತು ಈವ್ನಿಂಗ್ ಒಂದು ಕಾರ್ಯಕ್ರಮ ಮಾಡಬೇಕು, ಬೆಳಗ್ಗೆಗೆ ನೀವೆಲ್ಲ ಗಿಡ ನೆಡಬೇಕು, ಇಂಥ ಗಿಡ ಇಂಥ ನರ್ಸರಿಲಿ ಸಿಗ್ತದೆ, ಹೋಗಿ ತೊಗೊಂಡು ಬನ್ನಿ, ಆ ನರ್ಸರಿಲಿ ತೊಗೊಂಬಂದಿದ್ದ ಗಿಡಗಳನ್ನು ಇಂಥ ಕಡೆ ನೆಡ್ರಿ ಅಂತ ನನಗೆ ಸಂಜೆ ಆರು ಗಂಟೆಯಲ್ಲಿ ಮೆಸೇಜ್ ಹಾಕಿದ್ರು. ನಾನು ಅಷ್ಟೊತ್ತಿಗೆ ಎಲ್ಲಿ ಫೀಲ್ಡ್ ಇದೆ ಅಂತ ತಿಳ್ಕೊಂಡು ಅಲ್ಲಿ ಒಂದು ಇಪ್ಪತ್ತು ಹಳ್ಳ ತೆಗೆಸಿ ರೆಡಿ ಇಟ್ಕೊಂಡ್ವಿ. ಬೆಳಗ್ಗೆ ಗಿಡಕ್ಕೆ ಅಂತ ಹೋದಾಗ ನನಗೆ ಸಾರ್ ಅವ್ರ ನಂಬರ್ ಇಸ್ಕೊಂಡು ಮಾತಾಡಿದೆ, ಬಾಲಚಂದ್ರ ಸರ್ ಅವ್ರಿಗೆ ನಾನು ಮಾತಾಡಿದೆ. ಅಲ್ಲಿ ನಮ್ಮ ವೆಹಿಕಲ್ ಹೋಗಿದೆ ಸರ್, ಅಲ್ಲಿ ಗಿಡ ಕೊಡ್ತಿಲ್ಲ ಇಂಥ ಪರ್ಪಸ್ಗೆ ಅಂತೇಳಿ ನಾನು ಲೆಟ್ರ್ ಬರೆದು ಕಳಿಸಿದ್ದೆ. ಇವರು ನರ್ಸರಿಗೆ ಗಿಡ ಕೊಡಲಿಲ್ಲ. ಅಲ್ಲಿ ಯಾರು ಸಮ್ ಶ್ರೀನಿವಾಸ ರೆಡ್ಡಿನೋ ಚೌಡ ರೆಡ್ಡಿ ಅಂತ ಯಾರೋ, ಶಿವ ರೆಡ್ಡಿ ಅಂತ ಯಾರೋ ಅವರು ಗಿಡ ಕೊಡೋದಿಲ್ಲ ಸರ್, ನಮ್ಮ ಆರ್ ಎಫ್ ಅವ್ರು ಹೇಳಿದ್ರೆ ಮಾತ್ರ ಕೊಡ್ತೀವಿ ಅಂತಂದ್ರು. ಮತ್ತು ಇವ್ರಿಗೆ ಫೋನ್ ಮಾಡಿದ್ರೆ ತಕ್ಷಣ ಸ್ಪಂದಿಸ್ಬಿಟ್ಟು ಇವ್ರು ಹೇಳಿದ್ರು ಹತ್ತು ಗಿಡ ತೊಗೊಂಡೋಗ್ರಿ ಅಂತ.
Five five three five five three five five four Shivaraj Shivaraj
ಹತ್ತು ಗಿಡ ತಗೊಂಡೋಗಿದ್ದೀವಿ, ಹತ್ತು ಗಿಡ ನೆಟ್ಟಿದ್ದೀವಿ, ಅದನ್ನೇ ನೀರು ಹಾಕಿ ಉಳಿಸಿದ್ದೀವಿ ಸರ್. ನೀವು ಇನ್ನೂ ನಮಗೆ ಒಂದು ನೂರು ಗಿಡ ಕೊಟ್ಟರೆ ಹೈಸ್ಕೂಲ್ ಕಾಂಪೌಂಡಲ್ಲಿ ನಮ್ಮ ನಿಯರ್ಲಿ ತ್ರೀ ಎಕರ್ಸ್ ಅಷ್ಟು ಲ್ಯಾಂಡ್ ಇದೆ, ನೂರು ಗಿಡನ ಉಳಿಸ್ತೀವಿ.
ಹ್ಞೂ ಫೈವ್ ಫೈವ್ ಫೋರ್ ಮಾಡಿ ಕೆಂಚಾರಳ್ಳಿ.
ಮತ್ತು ನೂರು ಗಿಡನ ನೀವು ಎನಿ ಟೈಮ್ ನೀವು ನಾವು ಅದಕ್ಕೆ ಫಂಡಿಂಗ್ ಮಾಡ್ತೀವಿ ಸರ್. ಅದಕ್ಕೆ ಸಿಮೆಂಟ್ ಕಟ್ಟೆ ಕಟ್ಟಿಸಿ ಅದಕ್ಕೆ ನೀರಿನ ವ್ಯವಸ್ಥೆ ಮಾಡಿ ಪ್ರತಿ ಎಷ್ಟು ಜನ ಮಕ್ಕಳಿದ್ದಾರೆ ಅಷ್ಟು ಜನ ಮಕ್ಕಳಿಗೂ ಒಂದೊಂದು ಗಿಡವನ್ನು ಹ್ಯಾಂಡ್ ಓವರ್ ಮಾಡ್ತೀವಿ. Murder case sir three not two.
Three not two. ಅದು ಅದು ಅಡಾಪ್ಟ್ ಮ್ಯಾಟ್ರ್.
ಹಾಂ,
Three not two.
ಕೊಲೆ ಮಾಡಿದ್ರೆ ಏನು ಶಿಕ್ಷೆ ಕೊಡ್ತೀವಿ ನಾವು ಭಾರತದಲ್ಲಿ, ಆ ಶಿಕ್ಷೆಯನ್ನು ಅಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ಕೊಡ್ತಾರೆ. ಸೊ ಅಂಥ ಕಠಿಣವಾದ ಶಿಕ್ಷೆಗಳನ್ನು ನಾವು ಇಲ್ಲಿ ಜಾರಿ ಮಾಡಿದಾಗ, ಕಾನೂನು ಮತ್ತಷ್ಟು ಬಿಗಿಯಾದಾಗ ಮಾತ್ರ ಗಿಡಗಳು ಉಳಿಲಿಕ್ಕೆ ಸಾಧ್ಯ. ನಾವೆಲ್ಲ ಇವಾಗಲೂ ಗಮನ ಗಮನಿಸ್ತೀವಿ, ಇವಾಗಲೂ ಕೇಳಿ ಕೇಳ್ಪಡ್ತಾ ಇರ್ತೀವಿ. ಇಲ್ಲಿ ಸುಮಾರು ಮರಗಳಿದ್ವು ಸರ್, ದೊಡ್ಡ ದೊಡ್ಡ ಮರಗಳಿದ್ವು, ಎಲ್ಲ ಕಡ್ದಾಕ್ಬಿಟ್ರು ಸರ್. ಸರ್ ನಮ್ಮ ಮನೆ ಮುಂದ್ಗಡೆ ಒಂದು ಆಲದ ಮರ ಇತ್ತು ಸರ್, ಎಷ್ಟು ದೊಡ್ಡದಿತ್ತು, ಕಡ್ದಾಕ್ಬಿಟ್ರು ಸರ್. ಸರ್ ಕಡ್ದಾಕಿದ್ದಲ್ಲ, ಮರ ಹೇಳ್ತೆ ನನ್ನನ್ನು ಕಡ್ದಾಕಿ ಅಂತ. ದುಡ್ಡಿನ ಆಸೆಗೋ ಅಥವಾ ಇನ್ಯಾವುದೋ ಮೂಲಕ್ಕೋ ಎಲ್ಲ ಗಿಡಗಳು ಯಾವ ಯಾರ್ದೋ ಒಂದು ಮರಗಳಿದ್ದಾವಲ್ಲೇ, ಏಳು ಮರ ಇದ್ದಾವೆ, ಏಳು ಮರಕ್ಕೆ ಎಷ್ಟು ದುಡ್ಡು ಕೊಡ್ತೀರಾ? ಅವನಿಗೆ ಎಷ್ಟು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಡ್ತಾನೆ, ಆ ಮರ ಕಟ್ ಮಾಡ್ಕೊಂಡು ಹೋಗ್ತಾನೆ. ಇದಕ್ಕೆಲ್ಲ ಬಿಗಿಯಾದ ಕಾನೂನಿನ ಕುಣಿಕೆಗಳು ಬಂದಾಗ ಮಾತ್ರ.
ಗಿಡ.
ಅವೆಲ್ಲ ಟೈಟ್ ಆದಾಗ ಮಾತ್ರ ಇವೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಮತ್ತು ನಾವೆಲ್ಲ ಗಿಡದ ಬಗ್ಗೆ ಏನೋ ವರ್ಷಕ್ಕೊಂದ್ಸಲಿ ನಾವು ಗಿಡ ಒಂದು ನಾಲ್ಕು ನೆಟ್ಬಿಟ್ಟು ಏನೋ ಕರೆದಿದ್ದಾರೆ ಪೊಲೀಸ್ನವರು ಅಂತ ಭಾಳ. ಆಮೇಲೆ ಇನ್ನೊಂದು ವಿಶೇಷವಾಗಿ ಪೊಲೀಸ್ ಅವ್ರಿಗೆ ಗಿಡ ನೆಡ್ತಿದ್ದಾರೆ ಅಂದರೆ ಭಾಳ ಖುಷಿ. ಯಾಕೆಂದರೆ ಪೊಲೀಸ್ ಅಂದರೆ ಎಲ್ಲರಿಗೂ ಹೆದರ್ಕೊಳ್ಳೋ ಅಂತ ಒಂದು ಕಾಲ ಇತ್ತು, ಅಯ್ಯೋ ಅವ್ರ ಸವಾಸ ಯಾಕಪ್ಪ ಅಂತೇಳಿ. ಇವತ್ತು ಹಂಗಿಲ್ಲ, ಪೊಲೀಸರೇ ಸಮಾಜವನ್ನು ಉಳಿಸಿ ಬೆಳೆಸೋವಂಥ ಕೆರೆ ಕೆಲಸ ಇಲಾಖೆ. ಈ ಇಲಾಖೆ ಯಾರು ಸೋಷಿಯಲ್ ವೆಲ್ಫೇರ್ ಆಫೀಸರು ಅಥವಾ ಸೋಷಿಯಲ್ ಫಾರೆಸ್ಟು ರೇಂಜ್ ಫಾರೆಸ್ಟ್ ಅವರು ಈ ಕೆಲಸ ಮಾಡಿದ್ರೆ ಅದರಲ್ಲಿ ಅದು ಅವ್ರ ಕೆಲಸ ಬಿಡಿ ಮಾಡ್ಕೊಳ್ತಾರೆ ಅಂತ.
ಅವರು ಇದ್ದಾರೆ, ಜೊತೆಗಿದ್ದಾರೆ.
ನನಗೆ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಸರ್ ಫೋನ್ ಮಾಡ್ಬಿಟ್ಟು ನಾವು ಗಿಡ ನೆಡ್ತೀವಿ ಬನ್ನಿರಿ ಅಂದಾಗ ಖುಷಿ ಆಯ್ತು.
ಅವರು ಜೊತೆಯಲ್ಲಿ ಇದ್ದಾರೆ ಸರ್. ಹ್ಞೂ ಹ್ಞೂ ಹೌದು
ಬನ್ನಿರಿ ಅಂದಾಗ ಏನು ಸರ್ ಪ್ರೋಗ್ರಾಮ್ ನಿಮ್ಮಲ್ಲಿ ಅಂದ್ರೆ ಗಿಡ ನೆಡ್ತೀವಿ ಅಂದಾಗ ನಾನು ಹೇಳಿದ್ದು ಭಾಳ ಖುಷಿ ಆಯಿತು ಸರ್ ಗಿಡ ನೆಡೋಂಥದ್ದು.
ಹೌದು ಹೌದು.
ಇದು
ನಮ್ಮ ಫಾರೆಸ್ಟ್ ಅವರು ಜೊತೆಲೇ ಸೇರಿ.
ಬೇಕಾದರೂ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. First decide your self. ನಾನು ನನ್ನ ಜನ್ಮದಿನಕ್ಕೆ ಅಥವಾ ನಮ್ಮ ತಂದೆ ಜನ್ಮದಿನಕ್ಕೆ ಅಥವಾ ನಮ್ಮ ತಾಯಿ ಜನ್ಮದಿನಕ್ಕೆ ನಾನೊಂದು ಗಿಡ ನೆಡ್ತೀನಿ ಅಂತ ತೀರ್ಮಾನ ಮಾಡ್ಕೊಳ್ಳಿ. ಅವತ್ತು ನೆಡ್ರಿ ಒಂದು ಗಿಡ ನೆಟ್ಟು ಮತ್ತೆ ಅದ್ರ ಅದ್ರ ಖುಷಿ ಎಷ್ಟಿರ್ತದೆ ಅಂದರೆ ನಾವು ವರ್ಣಿಸಲು ಸಾಧ್ಯ ಇಲ್ಲ. ನಮ್ಮ ಕೈಯಲ್ಲಿ ಆಗಲ್ಲ ಬಿಡಿ, ಗಿಡ ನಮ್ಗೆ ಎಲ್ಲಿ ಕೊಡ್ತಾರೆ, ಆ ಹಳ್ಳ ತೆಗೊಡೋದು ತೆಗಿಯೋದು ಯಾರು, ಅವೆಲ್ಲ ಒನ್ ಒನ್ ಅವರ್ ಕೂತ್ಕೊಂಡ್ರೆ ಎರಡು ಮೂರು ಹಳ್ಳ ನಾವೇ ತೆಗೆದು ಬಿಡ್ಬೋದು. ಅದೇನು ಬ್ರಹ್ಮವಿದ್ಯೆ ಏನಲ್ಲ. ಜೊತೆಗೆ ಒಬ್ಬ ಫ್ರೆಂಡ್ನ ಜೊತೆಲಿ ಸೇರಿಸ್ಕೊಂಡ್ರೆ ನಾವೇ ಹಳ್ಳ ತೆಗಿಬೋದು. ನಾವು ಫಸ್ಟ್ ತೀರ್ಮಾನ ಆಗ್ಬೇಕು, ಮೈಂಡಲ್ಲಿ ಸೆಟ್ ಆಗಬೇಕು, ನಾನು ಗಿಡ ನೆಡಬೇಕು ಅಂತ. ಸಿ ಇಂಥದ್ದೆಲ್ಲ ಸಾಧನೆ ಮಾಡಲಿಕ್ಕೆ ನಮಗೆಲ್ಲ ಅವಕಾಶ ಇದೆ. ಏಕೆ ಅಂತಂದರೆ ಮಾನವ ಕುಲದಲ್ಲಿ ಮಾನವ ಮನುಷ್ಯ ಅನ್ನೋಂಥದ್ದು ಪ್ರಾಣಿ ಕುಲದ ಮುತ್ತುರತ್ನ ಇದ್ದಂಗೆ. ಪ್ರಾಣಿ ಕುಲದಲ್ಲಿ ಈಗ ಕತ್ತೆಗಳೆಲ್ಲಾದ್ರೂ ನಗೋದು ನೋಡಿದ್ದೀರಾ? ನಗೋದಿಲ್ಲ. ಮನುಷ್ಯ ನಗ್ತಾನೆ, ಮನುಷ್ಯ ಯೋಚನೆ ಮಾಡ್ತಾನೆ, ಮನುಷ್ಯ ಏನು ತೀರ್ಮಾನ ತಗೋಬೇಕು ಆ ತೀರ್ಮಾನ ತಗೊಳ್ತಾನೆ. What a piece of work is man, Julius Caesar ಅವರು ಹೇಳ್ತಾರೆ. ಮನುಷ್ಯ ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ what a piece of work is man, how noble in in reason, how infinities in faculties, paragon of the animal. ಪ್ರಾಣಿ ಕುಲದ ಅನರ್ಘ್ಯ ರತ್ನ ಮನುಷ್ಯ, ಇವನೇನು ಬೇಕಾದರೂ ಸಾಧನೆ ಮಾಡಬಲ್ಲ. ಸೊ ಸಾಧಿಸುವ ಛಲ ಮತ್ತು ತೀರ್ಮಾನ ಬದ್ಧತೆ ಇಟ್ಕೊಂಡಾಗ ಮಾತ್ರ ನಾವೆಲ್ಲ ಸಕ್ಸಸ್ಫುಲ್ ಆಗಿ ಇದನ್ನು ಸಾಧಿಸಿ ತೋರಿಸ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇನ್ನು ಹಿರಿಯರು.
ನಮಗೆ ಇದು ಮಾಡಿದ್ದಾರೆ, ಮಾಡಬೇಕು ಅಂತ ಒಂದು ದಿವಸ ಫಿಕ್ಸ್ ಮಾಡಿದ್ದಾರೆ ಅಷ್ಟೇ. ಪರಿಸರ ದಿನಾಚರಣೆ ಅಂದರೆ ಒಂದೇ ದಿವಸ ಮಾಡಿ ಬಿಟ್ಬಿಡೋ ಅಂಥದ್ದಲ್ಲ. ಮಕ್ಕಳು ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ತೋರಿಸ್ಬೇಕು, ಗೊತ್ತಾಯ್ತಾ? ಎಲ್ಲ ಹಳ್ಳಿಗಳಲ್ಲಿ ರಸ್ತೆ ಅಗಲೀಕರಣ, ಅದು ಪೈಪ್ಲೈನು, ಇನ್ನೊಂದು ಮತ್ತೊಂದು ಎಲ್ಲದಕ್ಕೂ ಮರಗಳು ಕಡ್ದಾಕ್ತಾ ಇದ್ದಾರೆ. ಇವಾಗ ಹಿಂದೆ ಒಂದು ಎರಡು ವರ್ಷದ ಹಿಂದೆ ನಿಮಗೆ ಕರೋನಾ ಬಂದಿದ್ದು ಗೊತ್ತಿದೆ. ಯಾಕೆಲ್ಲ ಸತ್ತೋದ್ರು ಅಂತಂದರೆ ಆಕ್ಸಿಜನ್ ಇಲ್ದಿರ. ಆಕ್ಸಿಜನ್ ಇಲ್ದಿದ್ರೆ ಮನುಷ್ಯನಿಗೆ ಇಮ್ಯುನಿಟಿ ಕಡಿಮೆ ಆಗಿಬಿಡ್ತದೆ. ಸೊ ಆಕ್ಸಿಜನ್ ಕೊಡೋಂಥ ಮರಗಳನ್ನ ಕಟ್ ಮಾಡ್ತಾ ಇದ್ದಾರೆ. ಅದನ್ನು ಕಡಿಬೇಡಿ ಅಂತೇಳಿ ನೀವೆಲ್ಲ ಸ್ವಲ್ಪ ಇದು ಮಾಡಬೇಕು. ಮಕ್ಕಳು ಮಕ್ಕಳು ಮರ ಮರ ಗಿಡ ಬೆಳೆಸೋ ಅಂಥ ಹವ್ಯಾಸನ ತುಂಬ ಶ್ರದ್ಧೆಯಿಂದ ಇದು ಮಾಡಬೇಕು.
చెప్పండి. కాదు, sixty four by twenty two.
ಈಗಾಗಲೇ ಪಿ ಡಿ ಓ ನಿಮ್ಮ ಜನ್ಮದಿನದಲ್ಲಿ, ನಿಮ್ಮ ತಂದೆ ತಾಯಿ ಜನ್ಮದಿನಕ್ಕಾಗಲಿ, ಅಣ್ಣ ತಮ್ಮಂದ್ರ ಜನ್ಮದಿನಕ್ಕಾಗಲಿ ಒಂದೊಂದು ಗಿಡ ನೆಟ್ಟು ಅದನ್ನು ಪೋಷಣೆ ಮಾಡಿದ್ರೆ ಎಷ್ಟೋ ಲಕ್ಷಾಂತರ ಗಿಡಗಳನ್ನ ಬೆಳೆಸ್ಬೋದು ನಮ್ಮ ಇದರಲ್ಲಿ.
ఏ నెక్స్ట్ వద్దు, ನೀವು సిక్స్టీ ఫోర్ బై ట్వంటీ టూలో ఎందుకంటే
ಪರಿಸರ ಉಳಿಸಿ ಅಂತ ಒಂದು ಮಾತು ಕೇಳ್ತಾ ಇವರೆಲ್ಲ.
ಏನಕ್ಕೆ ಅಂತಂದರೆ ನಾವು ನಮ್ಮ ದೃಷ್ಟಿಕೋನ ಅಲ್ಲದೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೂ ಯಾವ ರೀತಿ ಒಂದು ದೃಷ್ಟಿಕೋನದಿಂದ ನೋಡ್ಬೋದು, ಪಿ ಡಿ ಒದವ್ರು ಯಾವ ರೀತಿ ಅವರ ಒಂದು ದೃಷ್ಟಿಕೋನದಲ್ಲಿರ್ಬೋದು, ಮತ್ತು ನಮ್ಮ ವಕೀಲರ ಸಂಘದಿಂದ ಯಾವ ರೀತಿ ನಾವು ಪ್ರತಿಯೊಬ್ಬರ ದೃಷ್ಟಿಕೋನದಿಂದನೂ ನಮ್ಮ ಒಂದು ಪರಿಸರ ಸಂರಕ್ಷಣೆ ಬಗ್ಗೆ ನಾವು ಇಲ್ಲಿ ಗಮನ ಹರಿಸ್ಬೋದು. ಆ್ಯಂಡ್ ಮೋರ್ ಓವರ್, ನಾನೇನು ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ, ಹಾರ್ಡ್ಲಿ ಟೆನ್ ಮಿನಿಟ್ಸ್, ಅದಕ್ಕಿಂತ ಜಾಸ್ತಿ ಹೋಗೋದಿಲ್ಲ. ಇವತ್ತು ಸಿಂಪಲಾಗಿ ತಗೊಬರೋಣ. ಮನೆಯಲ್ಲಿ ಅಪ್ಪ ಅಮ್ಮ ಕಂಡ್ರೆ ಎಷ್ಟು ಚೆನ್ನಾಗಿ ಇಷ್ಟ? ಅಪ್ಪ ಅಮ್ಮನ ಕಂಡ್ರೆ ನಾವು ಇಷ್ಟಪಡ್ತೀವಿ? ಯಾಕೆ ಇಷ್ಟಪಡ್ತೀವಿ?
ನಮ್ಮನ್ನ ಸಾಕ್ತಾರೆ ಅಂತ.
ನಿಮ್ಮನ್ನು ಸಾಕ್ತಾರೆ ಅಂತನಾ? ಹೇಳು ಪುಟ್ಟ, ಏನಕ್ಕೆ ಇಷ್ಟಪಡ್ತೀಯ ಅಮ್ಮ? ನಮ್ಮನ್ನೆಲ್ಲ ಸಾಕುವಂಥದ್ದು, ಪಾಲನೆ ಪೋಷಣೆ ಮಾಡೋವಂಥದ್ದು ನಮ್ಮ ತಂದೆ ತಾಯಿಗಳು. ಈಗ ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ನಮ್ಮ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರೆ ನಾವೇನು ಹೇಳ್ತೀವಿ? ಹೆಸರು ಹೇಳ್ತೀವಿ. ಅವ್ರ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರೆ ನಮ್ಮ ಅಜ್ಜಿ ತಾತನ ಹೆಸರು ಹೇಳ್ತೀವಿ. ಅವ್ರ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರೆ ನಾವು ಹೇಳೋಕ್ಕಾಗ್ತದಾ? ಹೇಳೋಕ್ಕಾಗಲ್ಲ. ಬಟ್ ಆದರೆ ಬಟ್ ಆದರೆ ನಮ್ಮೆಲ್ರಿಗೂ ಒಂದು ತಾಯಿ ಅಂತ ಇದ್ದರೆ ಅದು ಭೂಮಿ ತಾಯಿನೇ ಇರ್ತಕ್ಕಂಥದ್ದು. ಭೂಮಿ ತಾಯಿ ನಮ್ಮ ತಂದೆ ತಾಯಿಗೂ ನಮಗೂ ಇರ್ತಕ್ಕಂಥದ್ದು ಭೂಮಿ ತಾಯಿ. ಹಾಗೆ ನಮ್ಮೆಲ್ಲರೂ ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥದ್ದು ಬಂದ್ಬಿಟ್ಟು ಮರಗಳಾಗಿರ್ಬೋದು, ಗಿಡಗಳಾಗಿರ್ಬೋದು, ಮತ್ತು ಇಲ್ಲಿ ಇರ್ತಕ್ಕಂತಹ ಡಿಫ್ರೆಂಟ್ ಸ್ಪೀಷೀಸ್ಗಳಾಗಿರ್ಬೋದು. ಇನ್ನೊಂದು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಏನಪ್ಪ ಅಂತಂದರೆ, ನಾವು ನೀವು ಮನುಷ್ಯರು ಅಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ? ಫ್ರೆಂಡ್ಸ್ ಮಾಡ್ಕೋತೀವಿ. ಕೇಳಿಸ್ತಾ ಇದೆಯಾ?
Yes sir.
ಹಾಂ, ಏನು ಮಾಡ್ಕೋತೀವಿ ನಾವು ನೀವು ಮನುಷ್ಯ ಅಂದ್ಬಿಟ್ಟು? ಫ್ರೆಂಡ್ಸ್ ಮಾಡ್ಕೋತೀವಿ, ಬ್ರದರ್ಸ್ ಅಂತ ಹೇಳ್ತೀವಿ, ಸಿಸ್ಟರ್ಸ್ ಅಂತ ಫೀಲ್ ಮಾಡ್ತೀವಿ. ಬಟ್ ಹೈಲಿ ಅನ್ಫಾರ್ಚುನೇಟ್, ಪ್ರತಿಯೊಂದು ಪ್ರಾಣಿನೂ ಸಹ ನಮಗೆ ಒಂಥರ ಸಹೋದರ ಬಾಂಧವ್ಯದಿಂದನೇ ನಾವು ನೋಡಬೇಕಾಗಿದೆ. ಬಟ್ ಹೈಲಿ ಅನ್ಫಾರ್ಚುನೇಟ್, ಕೆಲವು ಪ್ರಾಣಿಗಳನ್ನ ನಾವು ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸಸ್ಸಿಂದ ಕೊಲೆಗಳು ಮಾಡುವಂಥದ್ದು, ಆಹಾರ ಒಂದು ಪದ್ಧತಿಗಳಿಗೆ ನಾವು ಮಾಡ್ಕೊಬಂದಿದ್ವಿ. ಸರ್ ಆಗಲೇ ಹೇಳಿದ್ರು ಏನು ಅಂತಂದರೆ, man is the best species on the earth ಅಂದ್ಬಿಟ್ಟು, ಅಂದರೆ ಜೂಲಿಯಸ್ ಸೀಸರ್ಸ್ದು ಡಿಫ್ರೆಂಟ್ ವರ್ಡ್ ಸೆಂಟೆನ್ಸ್ ಫಾರ್ಮೇಷನಲ್ಲಿ ಅವ್ರು ಹೇಳಿದ್ರು. ಬಟ್ ಹೈಲಿ ಅನ್ಫಾರ್ಚುನೇಟ್, ನಾನೇನು ಫೀಲ್ ಮಾಡ್ತಾ ಇದ್ದೀನಿ ಅಂತಂದರೆ, we are the virus for this planet earth ಅಂತ ಫೀಲ್ ಆಗ್ತದೆ. ಇಡೀ ಒಂದು ಪ್ಲಾನೆಟ್ ಅರ್ಥ್ನ ನಾವು ನೋಡಿದ್ರೆ, ಯಾರಾದರೂ ಅರ್ಥನ ಡೆಸ್ಟ್ರಾಯ್ ಮಾಡ್ತಾ ಇದ್ರೆ ಅದು ಹ್ಯೂಮನ್ಸ್ ಬಿಟ್ಟು ಇನ್ಯಾರು ಡೆಸ್ಟ್ರಾಯ್ ಮಾಡ್ತಾ ಇಲ್ಲ. ಸೀರಿಯಸ್ ಆಗಿ ನೋಡಿ, ಇಲ್ಲೆಲ್ಲರೂ ನೀವು ದೂರದಲ್ಲಿ ಹೋಗಿ ಕಸದ ತೊಟ್ಟಿಗಳಿತ್ತು ಅಂತಂದ್ರೆ ಅದು ಹ್ಯೂಮನ್ಸೇ ಕ್ರಿಯೇಟ್ ಮಾಡಿರ್ಬೇಕು ಹೊರತು ಏನಾದ್ರು ಅನಿಮಲ್ಸ್ ಕ್ರಿಯೇಟ್ ಮಾಡುತ್ತಾ? ಅರ್ಥ ಆಗ್ತಿದೆ ಅಲ್ವಾ ಹೇಳ್ತಾ ಇರೋದು? ಹಾಗೇನೆ ಪ್ರಾಣಿಗಳೆಲ್ಲರೂ ಕಸದ ತೊಟ್ಟಿ ಎಲ್ಲರೂ ಕ್ರಿಯೇಟ್ ಮಾಡೋದು ನೋಡಿದಿರಾ? ಇಲ್ಲ ಅಲ್ವಾ? ಪ್ರಾಣಿಗಳೆಲ್ಲರೂ ನೀರನ್ನ ಹಾಳು ಮಾಡಿರೋದೆಲ್ಲರೂ ನೋಡಿದಿರಾ? ಇಲ್ಲ ಅಲ್ವಾ? ಹಾಗೇನೆ we are the virus ಅನ್ನೋ ರೀತಿ ಒಂದು ಅಸಂಪ್ಷನ್ ತಗೋತೀವಿ ಅಂತಂದರೆ, ಇವತ್ತಿಂದ ಇವತ್ತಿಂದ ನಾವು ಒಂದು ಬೆನಿಫಿಷಿಯಲ್ ವೈರಸ್ ಆಗಿರೋಣ, ಒಳ್ಳೆಯ ರೀತಿ ನಾವು ಕೆಲಸ ಮಾಡೋಣ. ಇವತ್ತೇನಾಗ್ತಿದೆ ಅಂತಂದರೆ, ನಾವು ಈ ಸ್ಥಳದಲ್ಲಿ ನಿಂತಿರ್ಬೋದು, ನಮ್ಮ ಜೀವನದಲ್ಲಿ ನಾವು ಈ ಒಂದು ಭೂಮಿನ ಅನುಭವಿಸೋದಕ್ಕೆ, ಪರಿಶುದ್ಧವಾಗಿ ಅನುಭವಿಸೋದಕ್ಕೆ ತುಂಬ ವರ್ಷಗಳು ಕಳ್ಕೊಬಿಟ್ಟಿದೆ. ಬಟ್ ನೀವಿದ್ದೀರಲ್ಲ, ಈ ಒಂದು ಪರಿಸರದ ಸಂರಕ್ಷಣೆ ಮಾಡೋದಕ್ಕೆ, ಈ ಪರಿಸರನ ಅನುಭವಿಸೋದಕ್ಕೆ ಇವತ್ತು ಜವಾಬ್ದಾರಿ ನಿಮ್ಮ ಕೈಯಲ್ಲಿ ಇದ್ದಾವೆ. ಇವತ್ತಿಂದ ನೀವು ಪರಿಸರ ಸಂರಕ್ಷಣೆ ಬಗ್ಗೆ ತಿಳ್ಕೊಂಡ್ರೆ, ಇವತ್ತಿಂದ ನೀವು ಪರಿಸರ ಸಂರಕ್ಷಣೆ, ಈ ಒಂದು ಭೂಮಿ ಅನ್ನೋದು ನಮ್ಮ ತಾಯಿನೇ, ಈ ಒಂದು ಮರ ಗಿಡಗಳು ಅನ್ನೋದು ನಮ್ಮ ತಾಯಿನೇ, ಈ ಒಂದು ಪ್ರಾಣಿಗಳನ್ನೋದು ಸಹ ನಮ್ಮ ಸಹೋದರರೇ ಸಹೋದರರೇ ಅಂತ ಒಂದು ಭಾವನೆಯಿಂದ ನೀವು ನೋಡ್ತಂದ್ರೆ, ಒಂದು ಹೇಳ್ತಾರೆ ಮೋಸ್ಟ್ ಬ್ಯೂಟಿಫುಲ್ ಲವ್ ಯಾವುದು ಅಂತಂದರೆ ಅನ್ಎಕ್ಸ್ಪ್ಲೈನ್ಡ್ ಲವ್ ಅಂತ ಹೇಳಿ. ಮೋಸ್ಟ್ ಬ್ಯೂಟಿಫುಲ್. ಫಾರ್ ಎಕ್ಸಾಂಪಲ್ ನೀವು ನೋಡಿ, ಎಷ್ಟೋ ಜನ ಏನು ಬೇಕಾದ್ರೂ ಹೇಳ್ಬೋದು, ತಾಯಿ ಪ್ರೀತಿ ಅದು ಇದು ಅಂದ್ಬಿಟ್ಟು. ಬಟ್ ನೀವು ಒಂದು ನಾಯಿ ಮರಿನ ಪ್ರೀತಿ ಮಾಡ್ತಾ ಇರಬೇಕಾದ್ರೆ ಆ ಒಂದು ಫೀಲೇ ಬೇರೆ ಇರುತ್ತೆ, ಯಾಕೆಂದರೆ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅದೇ ರೀತಿ ಏನಾಗುತ್ತೆ ಅಂದರೆ, ನೀವು ಈ ಒಂದು ಗಿಡ ನೀರು ಹಾಕಿ ಬೆಳೆಸಿದ್ರೆ ಅದು ಬೆಳೆಯೋ ಖುಷಿನೇ ಬೇರೆ, ಅದ್ರಲ್ಲಿ ಬಿಡ್ತಕ್ಕಂಥ ಒಂದೊಂದು ಹೂವನ್ನು ಸಹ ನೀವೇನು ಮಾಡ್ಬೋದು, ಆ ಫೀಲ್ ಬೇರೆ ಇರ್ತದೆ. And moreover it nature response to you. ನೀವು ಅದಕ್ಕೆ ಅನ್ಕಂಡೀಷನಲ್ ಲವ್ ತೋರಿಸ್ತು ಅಂದರೆ, ಸೈಲೆಂಟ್ ಲವ್ ತೋರಿಸ್ತಂದ್ರೆ, ಇವೆಲ್ಲ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಯಾವಾಗಲೂ. ತಂದೆ ಪ್ರೀತಿ ಮಾತ್ರನೇ ಅಲ್ಲ, ತಾಯಿ ಪ್ರೀತಿ ಮಾತ್ರನೇ ಅಲ್ಲ, ಅಥವಾ ಒಂದು ಸಹೋದರ ಪ್ರೀತಿ ಮಾತ್ರನೇ ಅಲ್ಲ, ಬೇರೆ ರೀತಿ ಪ್ರೀತಿ ಮಾತ್ರನೇ ಅಲ್ಲ, ಪ್ರಾಣಿ ಪ್ರೀತಿನೂ ನಾವು ಅನುಭವಿಸ್ಬೇಕು, ಪರಿಸರ ಪ್ರೀತಿನೂ ನಾವು ಅನುಭವಿಸ್ಬೇಕು. ಹಾಗೆಯೇ ನಮ್ಮ ಒಂದು ಪರಿಶುದ್ಧವಾದಂಥ ನೀರಿನ ಪ್ರೀತಿನೂ ಸಹ ನಾವು ಸವಿಬೇಕು. ಇವನ್ನೆಲ್ಲ ಜೀವನದ ಬಹಳ ಒಂದು ಮುಖ್ಯವಾದ ಅಂಶಗಳು. ಏನಾರ ಹುಡುಗ್ರ?